ಪ್ರಿಯ ವೀಕ್ಷಕರೇ, ನಿಮ್ಗೆಲ್ರಿಗೂ ಸ್ವಾಗತ. ತುಮಕೂರು, ಚಿತ್ರದುರ್ಗ, ಬಳ್ಳಾರಿಲಿ ಅಕ್ರಮವಾಗಿ ಗಣಿಗಾರಿಕೆ ಹೇಗೆಲ್ಲ ನಡೆದಿದೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ರಾಜ್ಯದ ಖನಿಜ ಸಂಪತ್ತನ್ನು ಗಣಿ ಕಳ್ಳರು ಹೇಗೆಲ್ಲ ಕೊಳ್ಳೆ ಹೊಡ್ಕೊಂಡು ಹೋದರು, ಅದರಿಂದ ಸಾವಿರಾರು ಕೋಟಿ ರೂಪಾಯಿ ಅವರು ಗಳಿಸಿದ್ದು ಹೇಗೆ, ಇದರಿಂದ ಸರ್ಕಾರದ ಖಜಾನೆಗೆ ಎಷ್ಟೆಲ್ಲ ನಷ್ಟ ಆಗಿದೆ ಅನ್ನೋದನ್ನು ನಮ್ಮ ಸಂತೋಷ್ ಹೆಗಡೆ ಅವರು ಡೀಟೇಲ್ ಆಗಿ ಒಂದು ರಿಪೋರ್ಟ್ ಕೂಡ ಕೊಟ್ಟಿದ್ರು. ಇದೇ ರಿಪೋರ್ಟನ್ನು ಮುಂದಿಟ್ಕೊಂಡು ನಮ್ಮ ಸಿದ್ದರಾಮಯ್ಯ ಅವರು ಬೆಂಗಳೂರಿನಿಂದ ಬಳ್ಳಾರಿವರೆಗೆ ಕುಣ್ಕೊಂಡು ಕುಣ್ಕೊಂಡು ಪಾದಯಾತ್ರೆ ಮಾಡಿದ್ದನ್ನು ನೀವೆಲ್ಲ ನೋಡೇ ಇರ್ತೀರಿ. ನಮಗೆ ಅಧಿಕಾರ ಕೊಡಿ, ಈ ಗಣಿ ಕಳ್ಳರನ್ನ ಬಿಡಲ್ಲ, ಅವರಿಂದ ಪೈಸೆ ಪೈಸೆನ ವಸೂಲು ಮಾಡ್ತೀವಿ ಅಂತೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದನ್ನು ಸಹ ನೀವೆಲ್ಲ ಕೇಳೇ ಇರ್ತೀರಿ. ಸಂತೋಷ್ ಹೆಗಡೆ ಅವರು ಕೊಟ್ಟಿದ್ದ ವರದಿಯನ್ನು ಇಟ್ಕೊಂಡು ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೇನೋ ಬಂದರು. ಆದರೆ ಅವರು ಅಧಿಕಾರದಲ್ಲಿದ್ದಷ್ಟು ದಿವಸ ಒಬ್ಬೇ ಒಬ್ಬ ಗಣಿ ಕಳ್ಳರನ್ನ ಜೈಲಿಗಟ್ಟಲೇ ಇಲ್ಲ. ಜೈಲಿಗಟ್ಟಲೇ ಇಲ್ಲ ಅಂದಮೇಲೆ ಗಣಿ ಕಳ್ಳರಿಂದ ಎಷ್ಟು ದಂಡನ ಕಕ್ಸಿದ್ರು ಅನ್ನೋದನ್ನು ನೀವೇನು ಕೇಳಲಿಕ್ಕೆ ಹೋಗಬೇಡಿ. ಯಾಕಂದರೆ ದಾಖಲೆಗಳ ಪ್ರಕಾರ ಅವರು ಗಣಿ ಕಳ್ಳರಿಂದ ವಸೂಲು ಮಾಡಿದ್ದು ಕಿಲುಬು ಕಾಸನ್ನಷ್ಟೇ. ಅಂದಹಾಗೆ ಸಿದ್ದರಾಮಯ್ಯ ಅವರು ಫಸ್ಟ್ ಟರ್ಮ್ CM ಆಗಿದ್ದಾಗ ಒಂದು ಒಳ್ಳೆ ಕೆಲಸ ಮಾಡಿದ್ದೇನೆಂದರೆ, HK Patil ಅವರ ಅಧ್ಯಕ್ಷತೆಯಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದು. ಆ ಕಮಿಟಿ ಒಂದಷ್ಟು ಮೀಟಿಂಗ್ ಏನೋ ಮಾಡ್ತು, ಆದರೆ ರಿಪೋರ್ಟನ್ನು ಸರ್ಕಾರಕ್ಕೆ ಸಬ್ಮಿಟ್ ಮಾಡಲೇ ಇಲ್ಲ. ಆದರೆ HK Patil ಅವರು ಮಾಡಿದ್ದ ಕ್ಯಾಲ್ಕುಲೇಷನ್ ಇತ್ತಲ್ಲ, ಅದನ್ನು ಕೇಳಿದರೆ ಎಂಥೋರಿಗೂ ಎದೆ ಜಲ್ಲಂದೇ ಇರಲ್ಲ. ಯಾಕಂದರೆ ಅವರು ಲೆಕ್ಕ ಕೊಟ್ಟಿದ್ದು 1000 ಕೋಟಿ ಅಲ್ಲ, ಲಕ್ಷ ಲಕ್ಷ ಕೋಟಿಯದ್ದು. ಇದರ ಬಗ್ಗೆ the file ಕೂಡ ಸರಣಿ ರೂಪದಲ್ಲಿ ರಿಪೋರ್ಟ್ಗಳನ್ನು ಪಬ್ಲಿಷ್ ಮಾಡಿತ್ತು. ಅಕ್ರಮ ಗಣಿಗಾರಿಕೆ ಮಾಡಿರೋರ್ನ ಬಿಡೋದಿಲ್ಲ ಅಂತ ಅಬ್ಬರಿಸಿ ಬಬ್ಬೆ ಹೊಡೆದಿದ್ದ ಸಿದ್ದರಾಮಯ್ಯ ಅವರೀಗ ಸೆಕೆಂಡ್ ಟರ್ಮ್ CM ಆಗಿದ್ದಾರೆ. 2 ವರ್ಷ ಕಂಪ್ಲೀಟ್ ಕೂಡ ಮಾಡಿದ್ದಾರೆ. ಈಗ ಮತ್ತೊಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದಾರೆ, ಅದು HK Patil ಅವರ ಅಧ್ಯಕ್ಷತೆಯಲ್ಲೇ. ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದರೆ, HK Patil ಅವರು ಫಸ್ಟ್ ಟರ್ಮ್ ಕಮಿಟಿ ಚೇರ್ಮನ್ ಆಗಿದ್ದಾಗ ವರದಿ ಕೊಟ್ಟಿದ್ದೇ ಗೊತ್ತಾಗಲಿಲ್ಲ. ಈಗ ಸೆಕೆಂಡ್ ಟರ್ಮ್ ಚೇರ್ಮನ್ ಆಗ್ತಿದ್ದಂಗೆ ಎಲ್ರಿಗೂ ಗೊತ್ತಾಗೋ ಹಂಗೆ ರಿಪೋರ್ಟ್ ಕೂಡ ಕೊಟ್ಟರು. ಈ ರಿಪೋರ್ಟ್ ಬೇಸ್ ಮೇಲೆ ರಿಕವರಿ ಅಥಾರಿಟಿನೂ ಮಾಡಲಿಕ್ಕೆ ಆಕ್ಷನ್ ಕೂಡ ತಗೊಂಡಿದೆ. ಮುಂಚೂಣಿಗೆ ಬಂತು ಮಾತಾ ಮಿನರಲ್ಸ್ ಪ್ರಕರಣ.
ಈ ಬೆಳವಣಿಗೆ ನಡೀತಿರೋ ಹೊತ್ತಿನಲ್ಲೇ ದಿಢೀರಂತ ಮಾತಾ ಮಿನರಲ್ಸ್ ಪ್ರಕರಣ ಮುಂಚೂಣಿಗೆ ಬಂದಿದೆ. ಈ ಮಾತಾ ಮಿನರಲ್ಸ್ ನಿಮಗೆ ಗೊತ್ತಿರಲೇಬೇಕು. ಈ ಕಂಪ್ನಿ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಕೊಂಡ್ಲಿ ಮೂಡಲಪಾಳ್ಯದಲ್ಲಿ ಅಕ್ರಮವಾಗಿ ಗಣಿಗಾರಿಕೆ ಮಾಡಿತ್ತು. ಇದರ ಬಗ್ಗೆ ಸಂತೋಷ್ ಹೆಗಡೆಯವರು ಡೀಟೇಲ್ ಆಗಿ ರಿಪೋರ್ಟನ್ನು ಕೊಟ್ಟಿದ್ರು. ಮಾತಾ ಮಿನರಲ್ಸ್ ಪ್ರಕರಣ ಸದ್ಯ ಇಬ್ಬರು ಸೆಂಟ್ರಲ್ ಮಿನಿಸ್ಟರ್ಗಳಿಗೆ ನಡುಕವನ್ನ ಹುಟ್ಟಿಸಿದೆ. ಒಬ್ಬರು ನಮ್ಮ ಮಾಜಿ ಮುಖ್ಯಮಂತ್ರಿ HDK, ಮತ್ತೊಬ್ಬರು ವಿ ಸೋಮಣ್ಣ. ಇವರಿಬ್ಬರು ಬೇರೆ ಬೇರೆ ಪಾರ್ಟಿಯವರಾದರೂ ಸದ್ಯ ಸೆಂಟ್ರಲ್ನಲ್ಲಿ ಮಿನಿಸ್ಟರ್ಗಳಾಗಿದ್ದಾರೆ. HK Patil ಅವರು ರಿಪೋರ್ಟ್ ಕೊಡ್ತಿದ್ದಂಗ್ಲೇ ಮಾತಾ ಮಿನರಲ್ಸ್ ಪ್ರಕರಣದಲ್ಲಿ ಇಬ್ಬರು IAS ಅಧಿಕಾರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡೋ ವಿಚಾರ ಮುಂಚೂಣಿಗೆ ಬಂದಿದೆ. ಮೈನ್ಸ್ ಅಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟ್ ಈಗಾಗಲೇ ಗವರ್ನಮೆಂಟ್ಗೆ ಒಂದು ಪ್ರಪೋಸಲ್ ಕೂಡ ಕೊಟ್ಟಿದೆ. ಮಹೇಂದ್ರ ಜೈನ್, ಗಂಗಾರಾಮ್ ಬಡೇರಿಯಾ ವಿರುದ್ಧ ವಿಚಾರಣೆಗೆ ಅನುಮತಿ ಸಿಗುತ್ತಾ? ಈ ಪ್ರಕರಣದಲ್ಲಿ ಮಹೇಂದ್ರ ಜೈನ್, ಗಂಗಾರಾಮ್ ಬಡೇರಿಯಾ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಬೇಕು ಅಂತ ಸಾಮಾಜಿಕ ಕಾರ್ಯಕರ್ತ TJ Abraham ಅವರು ACBಗೆ 2020ರಲ್ಲೇ ಕೇಳಿದ್ರು. ಆಗ ಬಿಜೆಪಿ ಅಧಿಕಾರದಲ್ಲಿತ್ತು. ಬಿಜೆಪಿ ಅಧಿಕಾರದಲ್ಲಿದ್ದಷ್ಟು ದಿವಸ ಮಹೇಂದ್ರ ಜೈನ್, ಗಂಗಾರಾಮ್ ಬಡೇರಿಯಾ ವಿರುದ್ಧದ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡೋ ಫೈಲು ತೆವಳ್ತಾನೇ ಇತ್ತು. ಆದ್ರೀಗ ದಿಢೀರಂತ ಆ ಫೈಲಿಗೆ ಚಿರತೆ ವೇಗ ಬಂದುಬಿಟ್ಟಿದೆ. ACBಗೆ ಕೊಟ್ಟಿದ್ದ ದೂರ್ನಲ್ಲೇನಿದೆ? ಸಾಮಾಜಿಕ ಕಾರ್ಯಕರ್ತ TJ Abraham ಅವರು ಮಾತಾ ಮಿನರಲ್ಸ್ ಪ್ರಕರಣದಲ್ಲಿ ಸಚಿವ ವಿ ಸೋಮಣ್ಣ, ಮಾಜಿ ಮುಖ್ಯಮಂತ್ರಿ HD Kumaraswamy, IAS Mahendra Jain, Gangaram Baderia, ಖಾಸಗಿ ವ್ಯಕ್ತಿಗಳಾದ BS Puttaraju, Somashekar, BS Naveen ವಿರುದ್ಧ ಭ್ರಷ್ಟಾಚಾರ ನಿಗ್ರಹ ದಳಕ್ಕೆ ದೂರು ಕೊಟ್ಟಿದ್ರು. ಇದರಲ್ಲಿ BS Naveen ಅನ್ನೋರು ಸೋಮಣ್ಣ ಅವರ ಮಗ ಅನ್ನೋದು ವಿಶೇಷ. 187 ಕೋಟಿ ನಷ್ಟ ಆಗಿದೆಯಾ? ಅಸಲಿಗೆ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನಲ್ಲಿ ಅಮರ್ ಸಿಂಗ್ ಅನ್ನೋರ ಹೆಸರಲ್ಲಿ ಗಣಿ ಗುತ್ತಿಗೆ ಇತ್ತು. ಇದರ ಸಂಖ್ಯೆ 1975. ಈ ಮೈನಿಂಗ್ ಲೈಸೆನ್ಸ್ನಲ್ಲಿ ಮಾತಾ ಮಿನರಲ್ಸ್ ಮೈನಿಂಗ್ ಮಾಡಿತ್ತು. ಮಿನಿಸ್ಟರ್ ಸೋಮಣ್ಣ ಅವರ ಮಕ್ಕಳು ಈ ಕಂಪನಿಗೆ ಡೈರೆಕ್ಟರ್ ಆಗಿದ್ರು. ಇವರ ಅವಧಿಯಲ್ಲಿ ಮಾತಾ ಮಿನರಲ್ಸ್ ಹೆಸರಲ್ಲಿ ಅಕ್ರಮ ಗಣಿಗಾರಿಕೆ ನಡೆಸಿತ್ತು. ಸರ್ಕಾರದ ಬೊಕ್ಕಸಕ್ಕೆ 187 ಕೋಟಿ ರೂಪಾಯಿ ನಷ್ಟ ಮಾಡಿದ್ರು ಅಂತ ಅಬ್ರಾಹಂ ಅವರು ದೂರ್ನಲ್ಲಿ ಆಪಾದಿಸಿದ್ರು. ಅಕ್ರಮ ಗಣಿಗಾರಿಕೆ ಆರೋಪ ಇರುವ ಕಾರಣ ಮಾತಾ ಮಿನರಲ್ಸ್ಗೆ ಗಣಿಗಾರಿಕೆ ಮಾಡಲಿಕ್ಕೆ ಅನುಮತಿ ಕೊಡಬಾರದು ಅಂತ ಕೋರ್ಟ್ ಕೂಡ ಡೈರೆಕ್ಷನ್ ಕೊಟ್ಟಿತ್ತು. ಕೋರ್ಟ್ ಆರ್ಡರ್ ಇದ್ರೂ ಅಕ್ರಮವಾಗಿ ಮೈನಿಂಗ್ ನಡೆಸಿದ್ರು. ಇದನ್ನ ಲೋಕಾಯುಕ್ತ ಸಂಸ್ಥೆ ತನಿಖೆಯಲ್ಲಿ ಪತ್ತೆ ಹಚ್ಚಿತ್ತು ಅಂತ ದೂರ್ನಲ್ಲೇ TJ Abraham ಆರೋಪಿಸಿದ್ದಾರೆ. ಗಣಿ ಗುತ್ತಿಗೆ ವರ್ಗಾವಣೆ HDK ಪಾಲೇನು?
ಈ ಮಾತಾ ಮಿನರಲ್ಸ್ಗೆ ಒರಿಜಿನಲ್ ಓನರ್ ಆಗಿದ್ದವರು ಅಮರ್ ಸಿಂಗ್. ಇವರ ಹೆಸರಲ್ಲಿದ್ದ ಮೈನಿಂಗ್ ಲೈಸೆನ್ಸ್ನ ಟ್ರಾನ್ಸ್ಫರ್ ಮಾಡೋ ವಿಚಾರದಲ್ಲಿ ಆವತ್ತು ಸಿಎಂ ಆಗಿದ್ದ HDK ಅವರು ಪರ್ಮಿಷನ್ ಕೊಟ್ಟಿದ್ರು ಅಂತ ಅಬ್ರಾಹಂ ಅವರು ಆರೋಪ ಮಾಡ್ತಿದ್ದಾರೆ. ಮೈನಿಂಗ್ ಲೈಸೆನ್ಸ್ ಟ್ರಾನ್ಸ್ಫರ್ ಮಾಡೋ ಪ್ರಕ್ರಿಯೆಯಲ್ಲಿ ರೂಲ್ಸ್ ಫಾಲೋ ಮಾಡಿಲ್ಲ. ಅಷ್ಟೇ ಅಲ್ಲ, ಮೈನಿಂಗ್ ಲೈಸೆನ್ಸ್ನ ಟ್ರಾನ್ಸ್ಫರ್ ಮಾಡೋದಕ್ಕೆ ಕೋರ್ಟ್ ಕೂಡ ಸ್ಟೇ ಕೊಟ್ಟಿತ್ತು. ಆದರೂ ಕುಮಾರಸ್ವಾಮಿ ಅವರು ಸಿಎಂ ಆಗಿದ್ದಾಗಲೇ ಮೈನಿಂಗ್ ಲೈಸೆನ್ಸ್ ಟ್ರಾನ್ಸ್ಫರ್ ಆಗೋಯ್ತು. ಗಣಿ ಪ್ರದೇಶದಿಂದ ಸುಮಾರು 10 ಲಕ್ಷ ಮೆಟ್ರಿಕ್ ಟನ್ ಕಬ್ಬಿಣ ಮತ್ತು ಮ್ಯಾಂಗನೀಸ್ ಅದಿರು ಸಾಗಿಸಿತ್ತು ಅನ್ನೋ ಆರೋಪಕ್ಕೂ ಮಾತಾ ಮಿನರಲ್ಸ್ ಗಣಿ ಕಂಪನಿ ಗುರಿಯಾಗಿತ್ತು. ಅಂದಹಾಗೆ ACB ಕೊಟ್ಟಿರೋ ಕಂಪ್ಲೇಂಟ್ನಲ್ಲಿ HD Kumaraswamy ಅವರ ಹೆಸರು ಇದೆ. 206 ಎಕರೆಯಲ್ಲಿ ಗಣಿಗಾರಿಕೆ. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಕೊಂಡ್ಲಿ ಹತ್ರ ಇರೋ ಗಣಿ ಪ್ರದೇಶದಲ್ಲಿ ಮಾತಾ ಮಿನರಲ್ಸ್ 320 ಎಕರೆಯಲ್ಲಿ ಗಣಿಗಾರಿಕೆ ಮಾಡಬೇಕಿತ್ತು. ಆದರೆ ಕೊಂಡ್ಲಿಗೆ ಹೊಂದ್ಕೊಂಡಿರೋ ಮೂಡಲಪಾಳ್ಯದ ಸರ್ವೆ ನಂಬರ್ 9ರ 206 ಎಕರೆಯಲ್ಲಿ ಗಣಿಗಾರಿಕೆ ಮಾಡಿತ್ತು. ಲೋಕಾಯುಕ್ತ ತನಿಖಾ ತಂಡದ ಮುಖ್ಯಸ್ಥ UV Singh ನೀಡಿದ್ದ ರಿಪೋರ್ಟ್ನಲ್ಲೂ ಇದು ಕಾನೂನು ಬಾಹಿರ ಅಂತ ಹೇಳಿತ್ತು. ಗಣಿ ಗುತ್ತಿಗೆ ನವೀಕರಣ ಪ್ರಕರಣ ಟ್ರಿಬ್ಯೂನ್ನಲ್ಲಿ ವಿಚಾರಣೆಗೆ ಬಾಕಿ ಇತ್ತು. ಆದರೂ ಗಣಿ ಗುತ್ತಿಗೆ ನವೀಕರಣಕ್ಕೆ ಆಗಿನ ಸರ್ಕಾರ ಅನುಮತಿ ಕೊಟ್ಟಿತ್ತು. ಅಕ್ರಮ ಗಣಿಗಾರಿಕೆ ಮಾಡಿರೋ ಗಣಿ ಪ್ರದೇಶದಿಂದ ಸುಮಾರು 10 ಲಕ್ಷ ಮೆಟ್ರಿಕ್ ಟನ್ ಕಬ್ಬಿಣ, ಮ್ಯಾಂಗನೀಸ್ ಅದಿರು ಸಾಗಿಸಿತ್ತು ಅನ್ನೋ ಆರೋಪಕ್ಕೂ ಮಾತಾ ಮಿನರಲ್ಸ್ ಗಣಿ ಕಂಪನಿ ಗುರಿಯಾಗಿತ್ತು. ವಸೂಲಾಗುತ್ತಾ 53 ಕೋಟಿ. ಅಕ್ರಮ ಗಣಿಗಾರಿಕೆ ಮಾಡಿರೋ ಮಾತಾ ಮಿನರಲ್ಸ್ನಿಂದ 53.12 ಕೋಟಿ ದಂಡ ವಸೂಲು ಮಾಡಬೇಕು ಅಂತ ಲೋಕಾಯುಕ್ತ ರಿಪೋರ್ಟ್ ಕೂಡ ಹೇಳಿತ್ತು. ಆದರೆ ಮೈನ್ಸ್ ಅಂಡ್ ಜುವಾಲಜಿ ಡಿಪಾರ್ಟ್ಮೆಂಟ್ ವಸೂಲು ಮಾಡಿರಲಿಲ್ಲ. ಈಗ ಅದೇ ದಂಡವನ್ನ ಭೂಕಂದಾಯ ಹೆಸರಲ್ಲಿ ವಸೂಲು ಮಾಡಬೇಕು ಅಂತ mines and geology director Bengaluru urban ಡಿಸಿಗೆ 2025ರ July 28ರಂದೇ letter ಬರೆದಿದ್ದಾರೆ. ಈ ಲೆಟರ್ ಬರೆದು ಕೆಲವೇ ಕೆಲವು ದಿನಗಳಲ್ಲಿ ಮಹೇಂದ್ರ ಜೈನ್ ಬಡೇರಿಯಾ ವಿರುದ್ಧ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡೋ ವಿಚಾರನೂ ವಿಧಾನಸೌಧ ಮೆಟ್ಲು ಹತ್ತಿದೆ. ಯಾಕಂದ್ರೆ ಈ ಪ್ರಕ್ರಿಯೆಯಲ್ಲಿ ಅವತ್ತು ಮೈನ್ಸ್ ಸೆಕ್ರೆಟರಿ ಆಗಿದ್ದ ಮಹೇಂದ್ರ ಜೈನ್ ಮತ್ತು ಮೈನ್ಸ್ ಅಂಡ್ ಜಿಯಾಲಜಿ ಡೈರೆಕ್ಟರ್ ಆಗಿದ್ದ ಗಂಗಾರಾಮ್ ಬಡೇರಿಯಾ ಅವರು ಭಾಗಿಯಾಗಿದ್ರು ಅಂತ ಆರೋಪಕ್ಕೆ ಗುರಿಯಾಗಿದ್ದಾರೆ. ಸಾಬೀತಾಗಿದೆಯೇ ಆರೋಪ? ಈ ಪ್ರಕರಣದಲ್ಲಿ ಹಿರಿಯ IAS ಅಧಿಕಾರಿ ಹಾಗೂ ಹಾಲಿ ರೇರಾದ ತಾಂತ್ರಿಕ ಮತ್ತು ಆಡಳಿತಾತ್ಮಕ ಸದಸ್ಯ ಆಗಿರೋ ಮಹೇಂದ್ರ ಜೈನ್ ಮತ್ತು ನಿವೃತ್ತ IAS ಅಧಿಕಾರಿ ಗಂಗಾರಾಮ್ ಬಡೇರಿಯಾ ವಿರುದ್ಧ ಆರೋಪಗಳು ಮೇಲ್ನೋಟಕ್ಕೆ ಸಾಬೀತಾಗಿದೆ ಅಂತ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಕಾನೂನು ವಿಭಾಗವು ಅಭಿಪ್ರಾಯ ಕೊಟ್ಟಿದೆ. ಸದ್ಯ ಈ ಲೆಟರ್ ಸರ್ಕಾರಕ್ಕೆ ಹೋಗಿ ಒಂದು ತಿಂಗಳಾಗೋಗಿದೆ. ಇನ್ನೂ ಈ ಲೆಟರ್ ಮೇಲೆ ಯಾವುದೇ ಆಕ್ಷನ್ ತಗೊಂಡಿಲ್ಲ.
ನೋಡೋಣ, ಸರ್ಕಾರ ಏನು ಆಕ್ಷನ್ ತಗೊಳ್ಳುತ್ತಾ ಅಥವಾ ಇಲ್ವಾ ಅಂತ. ಬಟ್ the file team ಮಾತ್ರ ಈ ಪ್ರಕರಣವನ್ನು ಫಾಲೋ ಅಪ್ ಮಾಡ್ತಾನೆ ಇರುತ್ತೆ. ನಮಸ್ಕಾರ.
ಇವತ್ತು ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. The file ಕಳೆದ 3 ವರ್ಷಗಳಿಂದ ಯಾರ ಮುಲಾಜಿಗೂ ಒಳಗಾಗದೆ ನಿಷ್ಪಕ್ಷಪಾತವಾಗಿ ತನಿಖಾ ವರದಿಗಳನ್ನು ನಿಮ್ಮ ಮುಂದೆ ಇಡ್ತಾ ಇದೆ. ಕೋವಿಡ್ ಹಗರಣ ಆಗಿರ್ಬೋದು, ಶಿಕ್ಷಕರ ನೇಮಕಾತಿಯಲ್ಲಿನ ಅಕ್ರಮವಾಗಿರ್ಬೋದು, ಸರ್ಕಾರದ ಹಲವಾರು ಭ್ರಷ್ಟಾಚಾರಗಳನ್ನು ದಾಖಲೆ ಸಮೇತ ಬಯಲು ಮಾಡ್ತಾ ಇದೆ. ನಮ್ಮ ಈ ವರದಿಗಳನ್ನು ಆಧರಿಸಿ ತನಿಖಾ ಆಯೋಗಗಳು ರಚನೆ ಆಗಿದೆ. ನಮ್ಮ ಸಂಸ್ಥೆ ಹೀಗೆ ನಿರಂತರವಾಗಿ ನಿರ್ಭೀತಿಯಿಂದ ಸ್ವತಂತ್ರವಾಗಿ ಮುಂದುವರಿಯೋದಕ್ಕೆ ನಿಮ್ಮ ಸಹಾಯ ಅತ್ಯಗತ್ಯ. ಹಾಗಾಗಿ ನನ್ನ ಮನವಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂಥ ಲಿಂಕ್ ಬಳಸಿ ಅಥವಾ ಈ ವಿಡಿಯೋದಲ್ಲಿ QR ಕೋಡ್ನ ಸ್ಕ್ಯಾನ್ ಮಾಡಿ ನಿಮ್ಮ ಕೈಲಾದಷ್ಟು ಹಣ ಡೊನೇಟ್ ಮಾಡಿ. ಈ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.